Hello everyone, welcome back to my channel. ನೀವು ಇಂಗ್ಲಿಷನ್ನ ಫ್ಲೂಯೆಂಟ್ ಆಗಿ ಮಾತಾಡಬೇಕಾ? ನಿಮಗೆ ಇಂಗ್ಲಿಷನ್ನ ಸ್ಪಷ್ಟವಾಗಿ, ಇಂಗ್ಲಿಷ್ ನಿಮಗೆ ಸ್ಪಷ್ಟವಾಗಿ ಎಲ್ಲೂ ಸ್ಟಕ್ ಆಗದಾಗೆ ನೀವು ಮಾತಾಡಬೇಕು ಅಂತ ಹೇಳಿದ್ರೆ ಅಟ್ಲೀಸ್ಟ್ ಡೈಲಿ ನೀವು ಹದಿನೈದರಿಂದ ಇಪ್ಪತ್ತು ಅಥವಾ ಅಟ್ಲೀಸ್ಟ್ ಹತ್ತು ಸೆಂಟೆನ್ಸ್ ಆದರೂ ನೀವು ಪ್ರಾಕ್ಟೀಸ್ ಮಾಡಬೇಕು ಅಂಡ್ ಹತ್ತು ಹೊಸ ಸೆಂಟೆನ್ಸ್ಗಳನ್ನ ನೀವು ಕಲಿಬೇಕಾಗುತ್ತೆ. ಓಕೆ, ಸೊ ಇವತ್ತಿನ ಕ್ಲಾಸಲ್ಲಿ ನಾನು ನಿಮಗೆ, ಇವತ್ತಿನ ವಿಡಿಯೋದಲ್ಲಿ ನಾನು ಅದೇ ನಿಮಗೆ ಹನ್ನೆರಡು ಸೆಂಟೆನ್ಸ್ ಅನ್ನ ಹೇಳ್ಕೊಡ್ತೀನಿ. ಈ ಹನ್ನೆರಡು ಸೆಂಟೆನ್ಸ್ ನಿಮಗೆ ಗೊತ್ತಿದ್ರೆ ಮಾತ್ರ ನೀವು ಇಂಗ್ಲಿಷ್ ಅನ್ನ ಸ್ಪಷ್ಟವಾಗಿ ಫ್ಲೂಯೆಂಟ್ ಆಗಿ ಮಾತಾಡಬಹುದು. ಓಕೆ, ಸೊ ಹಾಗಾದ್ರೆ ಸ್ನೇಹಿತರೆ, ಆ ಹನ್ನೆರಡು ಸೆಂಟೆನ್ಸ್ಗಳು ಯಾವುದು, ಯಾವ ತರ ಅದನ್ನು ಬಳಸೋದು ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡೋಣ. ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಇಂಗ್ಲಿಷ್ ಟ್ರೈನರ್ ಅನಿಲ್ ಕುಮಾರ್. ಬನ್ನಿ ಇಂಗ್ಲಿಷ್ ಕಲಿಯೋಣ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಸ್ನೇಹಿತರೆ, ನೀವು ಈ ಚಾನಲ್ಗೆ ಹೊಸರಾಗಿದ್ರೆ ದಯವಿಟ್ಟು ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡಿ. ನಾವು ಹಾಕುವ ಎಲ್ಲ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಜಸ್ಟ್ ನೋಟಿಫಿಕೇಶನ್ ಕ್ಲಿಕ್ ಮಾಡಿದ್ರೆ ಸಾಕು. I am here to teach you. ಸ್ನೇಹಿತರೆ, ವಿಡಿಯೋ ನೋಡೋದಕ್ಕಿಂತ ಮುಂಚೆ ಒಂದು ವಿಡಿಯೋಗೆ ಲೈಕ್ ಕೊಟ್ಬಿಡಿ, ಖಂಡಿತ ನಿಮಗೆ ಇಷ್ಟ ಆಗುತ್ತೆ ಅಂತ ಭಾವಿಸಿದ್ದೀನಿ. ಅಂಡ್ ನಿಮಗೆ ಏನಾದ್ರು ಡೌಟ್ ಇದ್ರೆ ಕಾಮೆಂಟ್ ಸೆಕ್ಷನ್ ಅಲ್ಲಿ ಕಾಮೆಂಟ್ ಮಾಡಿ. Right, so without any further ado, let's dive into the video. Okay, so first sentence ನೋಡಿ, ಯಾರು ಕೇರ್ ಮಾಡ್ತಾರೆ? ಇದನ್ನ ಇಂಗ್ಲಿಷ್ ಅಲ್ಲಿ ಹೇಗೆ ಹೇಳೋದು? ಯಾರು ಕೇರ್ ಮಾಡ್ತಾರೆ? ಈ ಸೆಂಟೆನ್ಸ್ ನಿಮಗೆ ಹೇಳಕ್ ಬರುತ್ತಾ? ಹೇಳಕ್ ಬಂದ್ರೆ ಓಕೆ, ನೀವು ಫ್ಲೂಯೆಂಟ್ ಅಂತ ಅರ್ಥ. ಯಾರು ಕೇರ್ ಮಾಡ್ತಾರೆ ಅನ್ನೋದಕ್ಕೆ ಹೇಗೆ ಹೇಳ್ಬೋದು ನೋಡಿ.
ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ಎ ಬಿ ಸಿ ಮಾತ್ರ ಗೊತ್ತು ಅಥವಾ ಎ ಬಿ ಸಿ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎ ಬಿ ಸಿ ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷನ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರೋರು ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸನ್ನು ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆ್ಯಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
Who cares? Simple ಆಗಿ ಹೇಳೋದು ಹೇಗೆ? Who cares? ಯಾರು ಕೇರ್ ಮಾಡ್ತಾರೆ? Who cares? ಇದಕ್ಕೆ ನಾವು ಇದು ಯಾವ ತರ ಸೆಂಟೆನ್ಸ್ ಅಂತ ನಾನು ಆಮೇಲೆ ಹೇಳ್ತೀನಿ. Just let see. Okay, so ಯಾರಿಗೆ ತಾನೇ ಅದು ಬೇಡ, ಯಾರಿಗೆ ತಾನೇ ಅದು ಬೇಡ, ಇದನ್ನ ಕನ್ನಡದಲ್ಲಿ ಇಂಗ್ಲಿಷಲ್ಲಿ ಹೇಗೆ ಹೇಳ್ಬೋದು? ಯಾರಿಗೆ ತಾನೇ ಅದು ಬೇಡ. ನೋಡಿ, ಇಂಗ್ಲಿಷಲ್ಲಿ ಅದು ಹೇಗಿದೆ ಹಾಗೆ ನಾವು ಟ್ರಾನ್ಸ್ಲೇಟ್ ಮಾಡೋಕ್ಕಾಗೋದಿಲ್ಲ, ವರ್ಡ್ ಬೈ ವರ್ಡ್ ಟ್ರಾನ್ಸ್ಲೇಷನ್ ಇರಲ್ಲ. ಅದಕ್ಕೋಸ್ಕರನೇ ನೀವೇನ್ ಮಾಡಬೇಕು, ಅದನ್ನು ಕಂಪ್ಲೀಟ್ ಆಗಿ ಅದು ಹೇಗಿದೆಯೋ ಇಂಗ್ಲಿಷಲ್ಲಿ ಹಾಗೇನೆ ಕಲಿಬೇಕಾಗುತ್ತೆ. ಓಕೆ, ಸೊ ಯಾರಿಗೆ ತಾನೇ ಅದು ಬೇಡ ಅಂತ ಹೇಗೆ ಹೇಳೋದು?
ಗೆಸ್ ಮಾಡ್ತೀರಾ? Okay, who wouldn't want that? Who would not, who wouldn't want that? ಯಾರಿಗೆ ತಾನದು ಬೇಡ? ನೆಕ್ಸ್ಟ್ ನೋಡಿ, ನೀನು ಏನು ಅಥವಾ ಯಾರು ಅಂದುಕೊಂಡಿದ್ದೀಯಾ ನಿನ್ನನ್ನು? ಅಂದ್ರೆ ನೀನೇನು ಅನ್ಕೊಂಡಿದ್ಯಾ ನಿನ್ನನ್ನ, ಅಥವಾ ನೀನ್ ಯಾರು ಅಂತ ಅನ್ಕೊಂಡಿದ್ಯಾ ನಿನ್ನನ್ನ, ಈ ತರ. ಸೊ ಇದಕ್ಕೆಲ್ಲ ರೆಟ್ರಿಕ್ ಕ್ವೆಶನ್ಸ್ ಅಂತ ಹೇಳ್ತೀವಿ. ಅಂದ್ರೆ ಈ ಪ್ರಶ್ನೆಗಳಿಗೆ ಉತ್ತರ ಅದ ಅವಶ್ಯಕತೆ ಇಲ್ಲ. ಈ ಪ್ರಶ್ನೆನ ಪ್ರಶ್ನೆಯಾಗಿ ಅಂದ್ರೆ ನಾವು ಮಾಡೋ ಸ್ಟೇಟ್ಮೆಂಟ್ ಅದು, ಅದಕ್ಕೆ ರೆಟ್ರಿಕ್ ಕ್ವೆಶನ್ಸ್ ಅಂತ ಹೇಳ್ತೀವಿ. ಓಕೆ, ಸೊ ನೀನು ಏನ್ ಅನ್ಕೊಂಡಿದ್ಯಾ, ನೀನು ನಿನ್ನನ್ನ ಏನಂತ ಅನ್ಕೊಂಡಿದ್ಯಾ, ಯಾರು ಅಂತ ಅನ್ಕೊಂಡಿದ್ಯಾ, ಇದನ್ನ ಹೇಗೆ ಹೇಳ್ತೀರಾ? ಇದು ನೋಡಿ, who do you think you are? Who do you think you are? ನೀನ್ ಯಾರು ಅಂತ ನೀನು ಅನ್ಕೊಂಡಿದ್ಯಾ? ಓಕೆ, ನೆಕ್ಸ್ಟ್, ಈ ತರ ಫ್ರೆಂಡ್ಸ್ ಇದ್ರೆ ಶತ್ರುಗಳು ಯಾಕೆ ಬೇಕು? ಈ ತರ ಫ್ರೆಂಡ್ಸ್ ಇದ್ರೆ ಶತ್ರುಗಳ ಅವಶ್ಯಕತೆನೇ ಇಲ್ಲ, ಯಾಕೆ ಬೇಕು? ಇದನ್ನ ಹೇಗೆ ಹೇಳ್ಬೋದು? Just try. Okay, ನೋಡಿ, ಇದನ್ನ who needs enemies with friends like that, ಈ ತರ ಆ ತರ. Okay, who needs enemies with friends like this or these ಅಂತ ಹೇಳ್ಬೋದು. ಓಕೆ, ನಾವು ಈ ತರ ಆಫರ್ ಯಾರು ತಾನೇ ಬೇಡ ಅಂತಾರೆ? ತಾನೇ ತಾನೇ ಜಾಸ್ತಿ ಯೂಸ್ ಮಾಡಿದ್ವಿ ಇದರಲ್ಲಿ. ಓಕೆ, ಈ ತರ ಆಫರ್ ಯಾರು ತಾನೇ ಬೇಡ ಅಂತಾರೆ, ಹೇಗೆ ಹೇಳ್ಬೋದು? Try this. Okay, so ಇದನ್ನ ಹೇಗೆ ಹೇಳ್ಬೋದು ಅಂದ್ರೆ, who could resist such an offer? Who could resist such an offer? Okay, such an offer, resist ಅಂದ್ರೆ ಬೇಡ ಅನ್ನುವುದು, ರಿಜೆಕ್ಟ್ ಮಾಡುವುದು, ನಿರಾಕರಿಸುವುದು. ಓಕೆ, ನಾವು ನೆಕ್ಸ್ಟ್ ಯಾವುದು? ಏನ್ ಮಹಾ ವ್ಯತ್ಯಾಸ ಆಗುತ್ತೆ? ಏನ್ ಮಹಾ ವ್ಯತ್ಯಾಸ ಆಗುತ್ತೆ? ಓಕೆ, ಇದೇನೋ ಮಾಡ್ತೀವಿ, ಇದರಿಂದ ಏನ್ ಮಹಾ ವ್ಯತ್ಯಾಸ ಆಗ್ಬಿಡುತ್ತೆ, ಯಾಕೆ ಮಾಡ್ಬೇಕು ಇದನ್ನ ಅನ್ನೋ ಮೀನಿಂಗ್ ಅಲ್ಲಿ ಹೇಳೋದಾದ್ರೆ, how do you say that? What different does it make? What difference does it make? Okay, ಏನೋ ಅದನ್ನ ಮಾಡ್ತೀವಿ, ಅದರಿಂದ ಏನ್ ತಾನೇ ಪ್ರಯೋಜನ ಆಗುತ್ತೆ, ಏನ್ ಮಹಾ ವ್ಯತ್ಯಾಸ ಆಗ್ಬಿಡುತ್ತೆ ಅಂತ ಹೇಳ್ಬೇಕಾದ್ರೆ. ಓಕೆ, ಸೊ ಈ ಪ್ರಶ್ನೆಗಳಿಗೆ ನಾವು ರೆಟ್ರಿಕ್ ಕ್ವೆಶನ್ಸ್ ಅಂತ ಹೇಳ್ತೀವಿ. ಇದಕ್ಕೆ ಉತ್ತರದ ಅವಶ್ಯಕತೆ ಇಲ್ಲ, ನೀವು ಮಾಡೋ ಸ್ಟೇಟ್ಮೆಂಟ್ ಇದು. ನೀ ನಮ್ಮ ಫ್ರಸ್ಟ್ರೇಷನ್ ಆಗ್ಬೋದು, ಆಂಗ್ಸೈಟಿ ಆಗ್ಬೋದು, ಸಂತೋಷ ಆಗ್ಬೋದು, ಇದನ್ನೆಲ್ಲ ನಾವು ಹೊರ ಹಾಕ್ಲಿಕ್ಕೆ ಹೇಳುವಂತಹ ಸ್ಟೇಟ್ಮೆಂಟ್ ಇದು. ಪ್ರಶ್ನೆನೇ ಇರ್ಬೋದು, ಆದ್ರೆ ಉತ್ತರ ಬಯಸದ ಪ್ರಶ್ನೆ. ಓಕೆ, ನಾವು ಇನ್ನು ಏನ್ ತಾನೇ ಕೆಟ್ಟದಾಗಬೇಕಾಗಿದೆ, ಎಲ್ಲ ಕೆಟ್ಟದಾಗಿದೆಯಲ್ಲ, ಇನ್ನೇನ್ ತಾನೇ ಉಳಿದಿದೆ ಕೆಟ್ಟದಾಗ್ಲಿಕ್ಕೆ, ಇದನ್ನು ಹೇಳ್ಬೇಕಾದ್ರೆ ಹೇಗೆ ಹೇಳ್ಬೋದು? ನೋಡಿ, ಈ ತರ ಸೆಂಟೆನ್ಸ್ ನೀವು ಹೇಳಲಿಕ್ಕೆ ಬಂದ್ರೆ ಮಾತ್ರ ನೀವು ಫ್ಲೂಯೆಂಟ್ ಆಗೋದು. ಓಕೆ, ಹಾ, ಸೊ ಇದನ್ನ ಹೇಗೆ ಹೇಳ್ತೀವಿ ಅಂದ್ರೆ, what else could go wrong? What else could go wrong? Okay, so ಇದು ಇದನ್ನ ಎರಡು ಎರಡು ಮೀನಿಂಗ್ ಬರುತ್ತೆ ಇದು. ಓಕೆ, ಬೇರೆ ಏನ್ ತಾನೇ ತಪ್ಪಾಗಿರಬಹುದು ಅನ್ನೋ ಮೀನಿಂಗ್ ಬರುತ್ತೆ, ಅಥವಾ ಇನ್ನು ಏನ್ ತಾನೇ ಕೆಟ್ಟದಾಗಬೇಕಾಗಿದೆ, ಎಲ್ಲ ಆಗಿದೆಯಲ್ವಾ. ಓಕೆ, ಏನು ಉಪಯೋಗ ಇಲ್ಲ. ಇದನ್ನ ಬೇರೆ ತರ ಹೇಳೋದು ಆಕ್ಚುಲಿ, ಬಟ್ ಇದ್ರ ನಾನು ಹೇಳಿದೆ ವರ್ಡ್ ಬೈ ವರ್ಡ್ ಟ್ರಾನ್ಸ್ಲೇಷನ್ ಅಲ್ಲ ಇದು, as a whole phrase or sentence ನಮಗೆ ಕಂಪ್ಲೀಟ್ ಆಗಿ ಅದೇ ತರ ಗೊತ್ತಾಗಬೇಕು ಇಂಗ್ಲಿಷ್ ಇಂದಾನೆ. ಏನು ಉಪಯೋಗ ಇಲ್ಲ.
ಯೂಸ್ಲೆಸ್ ಅಲ್ವಾ? ಸೊ ಯೂಸ್ಲೆಸ್ ಅನ್ನೋದನ್ನ ವಾಟ್ಸ್ the point, ಏನ್ ಅದರಿಂದ ಅದರ ಉದ್ದೇಶ ಏನು? What's the point? It's useless. Okay, it's useless. ಅದೇ ತರ ಬರಬೇಕು ಅಂತಿಲ್ಲ, ಬಟ್ ಅದರ ಮೀನಿಂಗ್ ಅದೇ ಆಗುತ್ತೆ. ನೋಡಿ, ಆ ತರ ಯಾರು ತಾನೇ ಮಾಡ್ತಾರೆ? ತಾನೇ ತಾನೇ ಆ ತರ ಯಾರು ತಾನೇ ಮಾಡ್ತಾರೆ? ಯಾರು ಮಾಡೋದಿಲ್ಲ ಅಲ್ವಾ? ಆ ತರ ಯಾರು ತಾನೇ ಮಾಡ್ತಾರೆ? How do you say that? ಇದನ್ನ ನಾವು what kind of person does that, what kind of person does that. ಯಾರು ಪರ್ಸನ್, what kind of, ಯಾ ಆ ತರ ಯಾರು ತಾನೇ ಮಾಡ್ತಾರೆ, ಅದು ಯಾವ ತರ ಮನುಷ್ಯ ಮಾಡ್ತಾರೆ ಅನ್ನೋ ಮೀನಿಂಗ್ ಬರುತ್ತೆ. ಬಟ್ ಆ ತರ ಯಾರು ತಾನೇ ಮಾಡ್ತಾರೆ, what kind of person does that. Okay, ಇದಕ್ಕಿಂತ ಚೆನ್ನಾಗಿರುವುದು ಯಾವುದು? ಇದಕ್ಕಿಂತ ಇನ್ನೇನ್ ತಾನೇ ಚೆನ್ನಾಗಿದೆ ಅನ್ನೋ ಮೀನಿಂಗ್ ಅಲ್ಲಿ ಇದಕ್ಕಿಂತ ಚೆನ್ನಾಗಿರೋದು, ಇದಕ್ಕಿಂತ ಇನ್ನೇನ್ ತಾನೇ ಚೆನ್ನಾಗಿದೆ. How do you say that? Try ಮಾಡಿ. Okay, let me tell you. What could be better than this? What could be better than this? This is amazing. This is absolutely stunning. What could be better than this? Nothing could be better than this ಅಂತ ಅರ್ಥ. ಇದಕ್ಕಿಂತ ಚೆನ್ನಾಗಿರೋದು ಇನ್ಯಾವುದು ಇರ್ಲಿಕ್ಕೆ ಸಾಧ್ಯ ಇಲ್ಲ ಅನ್ನೋ ಮೀನಿಂಗ್ ಕೊಡುತ್ತೆ. ಓಕೆ, ನಾವು ಶಿಕ್ಷಕರಿಲ್ಲದಿದ್ದರೆ ನಾವು ಎಲ್ಲಿರು ಎಲ್ಲಿರುವೆವು? ಎಲ್ಲಿರುವೆವು ಅಂದ್ರೆ ಎಲ್ಲಿರ್ತಿದ್ವಿ, ಎಲ್ಲಿರ್ತೀವಿ ಅನ್ನೋ ಮೀನಿಂಗ್ ಬರುತ್ತೆ. ಇದು ಸಿಂಪಲ್ ಆಗಿ ಹೇಳ್ಬೋದು. You see, where would we be, where would we be without teachers? Teachers ಇಲ್ಲದೆ ನಾವು ಎಲ್ಲಿರ್ತೀವಿ? ಸಮಯ ಎಲ್ಲಿ ಹೋಯ್ತು? ಸೊ ಸಮಯ ಎಲ್ಲಿ ಹೋಯ್ತು ಅಂದ್ರೆ ಇದು ಬೇರೆ ತರ ಮೀನಿಂಗ್ ಬರುತ್ತೆ, ಬಟ್ ಇಂಗ್ಲಿಷ್ ಅಲ್ಲಿ ಇದು ಪರ್ಫೆಕ್ಟ್ ಆಗಿರುತ್ತೆ ನೋಡಿ. ಸಮಯ ಎಲ್ಲಿ ಹೋಯ್ ಹೋಯ್ತು ಅಲ್ಲಿ, where has the time gone, where has the time gone. So ಸಮಯ ಅನ್ನೋದು ಒಂದು ವ್ಯಕ್ತಿ ಅಥವಾ ಈ ಒಂದು ವಸ್ತು ಅಲ್ಲ ಹೋಗ್ಲಿಕ್ಕೆ, ಬಟ್ ಸಮಯ ಕಳೆದು ಹೋದಾಗ, ಸಮಯ ಇದ್ದಕ್ಕಿದ್ದಂತೆ ಕಳೆದು ಹೋಗುತ್ತೆ. ಅವಾಗ ನಾವೇನೋ ಅನ್ಕೊಂಡಿರ್ತೀವಿ, ಟೈಮ್ ಇನ್ನೂ ಇದೆ ಇನ್ನೂ ಇದೆ ಅಂತ ಅನ್ಕೊಂಡಿರ್ತೀವಿ, ಆದ್ರೆ ಅದು ಏನಾಗುತ್ತೆ, ಸಮಯ ಟೈಮ್ ಪಾಸ್ ಆಗಿರೋದೇ ಗೊತ್ತಾಗಲ್ಲ, ಅಷ್ಟು ಬೇಗ ಸಮಯ ಹೋಗಿರುತ್ತೆ ಅಲ್ವಾ? ಆವಾಗ ನಾವು ಕೇಳೋದು, ಓಕೆ ನಾವು ಬೆಳಗ್ಗೆಯಿಂದಲೂ ಕೆಲಸ ಮಾಡ್ತಾ ಇದೀವಿ, ಎಲ್ಲಿ ಹೋಯ್ತು ಟೈಮು ಅಂತ ಕೇಳಲ್ವಾ? ಆ ಅದನ್ನು ಹೇಳ್ಬೇಕು, where has the time gone? We been we been working since morning and still and yet the work is not completed. ಬೆಳಗ್ಗೆಯಿಂದಲೂ ಕೆಲಸ ಮಾಡ್ತಾ ಇದೀವಿ, you know, yet the work is not completed. Where has the time gone? Time flies, time flies, time flies ಅಂದ್ರೆ ಸಮಯ ಸುಮ್ಮನೆ ಹಾಗೆ ಹಾರುತ್ತೆ. So time flies, it's an idiom phrase. Okay, ಗೊತ್ತಾಯ್ತಲ್ಲ? ಸೊ ಇದನ್ನ ನಾವು ಈ ತರ ಈ ತರ ಇನ್ನೂ ಸುಮಾರು ಸೆಂಟೆನ್ಸ್ಗಳಿದಾವೆ. ಸದ್ಯಕ್ಕೆ ಇಷ್ಟು ಸಾಕು. ದಿನಕ್ಕೆ ನೀವು ಅಟ್ಲೀಸ್ಟ್ ಹನ್ನೆರಡು ಸೆಂಟೆನ್ಸ್ ಅನ್ನ ಇದೇ ತರ ಪ್ರಾಕ್ಟೀಸ್ ಮಾಡಿ, ಹನ್ನೆರಡು ಹದಿನೈದು ಸೆಂಟೆನ್ಸ್ ಅನ್ನ ಪ್ರಾಕ್ಟೀಸ್ ಮಾಡಿ, ಹೊಸ ಸೆಂಟೆನ್ಸ್ಗಳನ್ನ ನೀವು ಪ್ರಾಕ್ಟೀಸ್ ಮಾಡಬೇಕು. ಓಕೆ, ನಿಮಗೆ ಟೈಮ್ ಇದ್ರೆ ನೀವು ಹನ್ನೆರಡು ಅಲ್ಲ ಇಪ್ಪತ್ತು ಸೆಂಟೆನ್ಸ್ಗಳನ್ನ ಪ್ರಾಕ್ಟೀಸ್ ಮಾಡೋದ್ರಲ್ಲಿ ತಪ್ಪೇನಿಲ್ಲ. Maybe more than twenty. Okay, it's okay, only if you have time, right? Okay, so video ಇಷ್ಟ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ನೋಡಿ, ಇದರಲ್ಲಿ ನೀವು ಡೈರೆಕ್ಟ್ ಟ್ರಾನ್ಸ್ಲೇಷನ್ ಮಾಡಕ್ ಹೋಗ್ಬೇಡಿ, ಇದು ಯಾಕೆ ಹಿಂಗೆ ಅದು ಯಾಕೆ ಹಂಗೆ ತಲೆ ಕೆಡಿಸ್ಕೋಬೇಡಿ, ಇದಕ್ಕೆ ಹಿಂಗೆ ಹೇಳ್ತಾರೆ ಅಷ್ಟೇ. Okay, so what could be better than this, ಇಲ್ಲಿ ಕುಡ್ ಯಾಕಿದೆ, ಬಿ ಯಾಕಿದೆ, ಅದೆಲ್ಲ ಇನ್ನೂ ತಲೆ ಕೆಡಿಸ್ಕೋಬೇಡಿ. ಗ್ರಾಮರ್ ಇದೆ ಇಲ್ಲ ಅಂತಿಲ್ಲ, but it's not necessary here. ಇದನ್ನು ಹೀಗೆ ನೀವು ಬಾಯ್ಪಾಠ ಮಾಡಿ ಹೀಗೆ ಹೇಳಕ್ಕೆ ಕಲಿಬೇಕು.
Okay, I hope you got that. Right, so video ಇಷ್ಟ ಆಯ್ತು ಅಂತ ಅನ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆದರೆ ವಿಡಿಯೋ ಒಂದು ಲೈಕ್ ಅನ್ನು ಕೊಟ್ಬಿಡಿ, ಹಾಗೆ ವಿಡಿಯೋನ ಎಲ್ಲ ಕಡೆ ಶೇರ್ ಮಾಡಿ. ನಿಮ್ಗೆ ಏನಾದರೂ ಡೌಟ್ ಇದ್ರೆ ಕಾಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ. ಅಂಡ್ ಅಫ್ಕೋರ್ಸ್ ನೀವು ಇನ್ನೂ ಹೊಸಬರಾಗಿದ್ದರೆ ಈ ಚಾನಲ್ಗೆ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಓಕೆ, ನಿಮ್ಗೆ ಏನಾದರೂ ಡೌಟ್ ಇದ್ರೆ ಕಾಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ. Right, thank you so much for watching this video. This is Anil Kumar signing off. See you in the next video. Until then, take care. Bye.